ಜಿಲ್ಲಾ ಮಾದಿಗ ಸಮಾಜ ವಿವಿಧ ಸಂಘಟನೆಗಳ ಒಳ ಮೀಸಲಾತಿ ಹೋರಾಟ ಸಮಿತಿ ಕಲಬುರಗಿ ವತಿಯಿಂದ ಒಳ ಮೀಸಲಾತಿ ಅನುಷ್ಠಾನಗೊಳಿಸಲು ರಾಜ್ಯ ಸರ್ಕಾರಕ್ಕೆ ಸಂಪೂರ್ಣ ಅಧಿಕಾರ ಇದೆ ಎಂದು ಸರ್ವೋಚ್ಚ ನ್ಯಾಯಾಲಯ, ಭಾರತ ದೇಶದ ಸುಪ್ರೀಂ ಕೋರ್ಟ್ 7 ಜನ ಮುಖ್ಯ ನ್ಯಾಯಾಧೀಶರ ಆದೇಶ ಹೊರಡಿಸಿದರೂ ಕೂಡ ಆಗಸ್ಟ್ 1 ಬಂದರೂ ಒಂದು ವರ್ಷ ಪೂರ್ಣಗೊಂಡಿರುತ್ತದೆ. ನಮ್ಮ ಕರ್ನಾಟಕ ರಾಜ್ಯದ ಸರ್ಕಾರವು ವಿಳಂಬ ಧೋರಣೆ ನೀತಿಯನ್ನು ಖಂಡಿಸಿ ನಮ್ಮ ಒಂದು ಜಿಲ್ಲಾ ಮಾದಿಗ ಸಮಾಜ ಸಂಘಟನೆಗಳ ವಿವಿಧ ಸಂಘಟನೆಗಳ ಹೋರಾಟ ಸಮಿತಿಯ ವತಿಯಿಂದ ದಿನಾಂಕ 1-8-2025ರಂದು ಕಲಬುರಗಿ ಜಿಲ್ಲೆಯ ಜಿಲ್ಲಾ ಅಧಿಕಾರಿ ಕಚೇರಿ ಎದುರುಗಡೆ ಒಂದು ದಿನದ ಸಾಂಕೇತಿಕ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೇವೆ. ರಾಜ್ಯ ಸರ್ಕಾರದ ನಡೆಯನ್ನು ಖಂಡಿಸಿ ಮೂರುವರೆ ವರ್ಷದ ಮೂರುವರೆ ದಶಕದ ಒಳ ಮೀಸಲಾತಿ ಅನುಷ್ಠಾನಗೊಳಿಸಲು ರಾಜ್ಯ ಸರ್ಕಾರ ವಿಳಂಬ ಮಾಡುತ್ತಿರುವುದು ಖಂಡಿಸಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಸಮೀಕ್ಷೆಯ ದತ್ತಾಂಶದ ಬಗ್ಗೆ ಒಂದು ಸಮೀಕ್ಷೆ ಪೂರ್ಣಗೊಂಡ ನಂತರ ನಾನು 6 ತಿಂಗಳಲ್ಲಿ ಒಳ ಮೀಸಲಾತಿಯನ್ನು ಅನುಷ್ಠಾನಗೊಳಿಸುತ್ತೇವೆ ಎಂದು ನಮ್ಮ ಒಳ ಮೀಸಲಾತಿ ಹೋರಾಟಗಾರರಿಗೆ ಮತ್ತು ಸಮುದಾಯದವರಿಗೆ ಒಂದು ಭರವಸೆ ನೀಡಿದರು. ಅದನ್ನು ಭರವಸೆ ಹುಸಿಯಾಗಿದೆ. ತಾವು ದಯಮಾಡಿ ಮಳೆಗಾಲದ ಅಧಿವೇಶನದಲ್ಲಿ ಒಳ ಮೀಸಲಾತಿ ಅನುಷ್ಠಾನಗೊಳಿಸಲು ತಾವೊಂದು ಕಟ್ಟುನಿಟ್ಟಿನ ಒಂದು ನಿರ್ಧಾರ ತೆಗೆದುಕೊಂಡು ಮಾದಿಗರ ಬಹು ದಿನದ ಬೇಡಿಕೆಯಾದ ಒಳ ಮೀಸಲಾತಿ ವರ್ಗೀಕರಣವು ಕೂಡಲೇ ಜಾರಿಗೊಳಿಸಬೇಕೆಂದು ಧರಣಿಯ ಸತ್ಯಾಗ್ರಹ ಮುಖಾಂತರ ನಾವು ಕರ್ನಾಟಕ ಸರ್ಕಾರಕ್ಕೆ ಒತ್ತಾಯಪಡಿಸ್ತೇವೆ. ಇನ್ನೊಂದು ವಿಷಯ, ಒಳ ಮೀಸಲಾತಿ ಅನುಷ್ಠಾನಗೊಳಿಸಲು ನೆರೆಯ ರಾಜ್ಯಗಳಾದ ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ, ಹರಿಯಾಣ ಮತ್ತು ಛತ್ತೀಸ್ಗಢ ಕೆಲವೊಂದು ರಾಜ್ಯಗಳಲ್ಲಿ ಒಳ ಮೀಸಲಾತಿ ಅನುಷ್ಠಾನವು ಜಾರಿಗೊಳಿಸಿದೆ ಮತ್ತು ಅದನ್ನು ಕಾರ್ಯರೂಪಗೊಂಡಿದೆ. ತಾವು ಕೂಡ ಒಂದು ಭಾರತ ದೇಶದ ಸರ್ವೋಚ್ಚ ನ್ಯಾಯಾಲಯದ ಒಂದು ಆದೇಶವನ್ನು ತಾವು ಪಾಲನೆ ಮಾಡಿ ಕೂಡಲೇ ಈ ಒಂದು ಮಾದಿಗರ ಬಹು ಬೇಡಿಕೆಯಾದ ಒಳ ಮೀಸಲಾತಿ ಅನುಷ್ಠಾನವು ಅತಿ ಜರೂರವಾಗಿ ತಾವು ಜಾರಿಗೊಳಿಸಬೇಕೆಂದು ಆ ಒಂದು ಪತ್ರಿಕೆಯ ಮಾಧ್ಯಮದ ನಾನು ಒತ್ತಾಯಪಡಿಸ್ತೇವೆ. ಜೈ ಮಾದಿಗ, ಜೈ ಜೈ ಮಾದಿಗ. ನಮ್ಮ ಹೆಸರು ಚಂದ್ರಕಾಂತ್ ಕೆ ನಾಟಿಕರ್, ಕರ್ನಾಟಕ ರಾಜ್ಯ ಮಾದಿಗ ಸಮಾಜ ಸಂಘಟನೆ ವಿಭಾಗೀಯ ಅಧ್ಯಕ್ಷರು.
ಇವತ್ತು ಏನು ಈ ರಾಜ್ಯದ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡಿಕೊಳ್ಳೋದೇನೆಂದರೆ, ಇವತ್ತು ನಾವು ವಿವಿಧ ಸಂಘಟನೆಗಳ ಪರವಾಗಿ ಎಲ್ಲರೂ ಒಗ್ಗಟ್ಟಾಗಿ ಈ ಒಂದು ಒಳ ಮೀಸಲಾತಿ ಜಾರಿ ಕುರಿತು ಮತ್ತು ವಿಳಂಬ ನೀತಿಯನ್ನು ಖಂಡಿಸಿ 1-8-2025ರಂದು ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಗಳ ಎದರ ಮುಂದ್ಗಡೆ ನಾವು ಒಂದು ದಿನದ ಸಾಂಕೇತಿಕ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೇವೆ. ಮತ್ತು ಏನಪ್ಪಾ ಅಂತಂದ್ರೆ, ಈ ರಾಜ್ಯದ ಮುಖ್ಯಮಂತ್ರಿಗಳು 30 ವರ್ಷದ ಇತಿಹಾಸದ ಮರೆತು ಏನು ತಾವು ಮುಖ್ಯಮಂತ್ರಿ ಆದ ನಂತರ ನಾನು ಜಾರಿಗೆ ಮಾಡ್ತೀನಿ ಅಂತ ಹೇಳಿದರು, ಈ ಮಾತಿಗೆ ವಚನ ಭ್ರಷ್ಟ ಸಿಎಂ ಅಂತೇಳಿ ನಾವು ಇವತ್ತಿನ ದಿವಸ ಮಾದಿಗರ ಕೂಗು. ನಾವು ನಮ್ಮ ಏನು 30 ವರ್ಷದಿಂದ ಹೋರಾಟ ಮಾಡ್ತಾ ಬಂದಿರ್ತೇವೆ. ಆದರೂ ಕೂಡ ಇಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿಗಳು, ವಿವಿಧ ಎಲ್ಲಾ ರಾಜ್ಯದ ಮುಖ್ಯಮಂತ್ರಿಗಳು ಜಾರಿ ಮಾಡಿದ್ದಾರೆ ಆಡಳಿತದ ಪಕ್ಷದವರು. ಇಲ್ಲಿ ಏನಪ್ಪಾ ಅಂತಂದ್ರೆ, ಈ ರಾಜ್ಯದ ಮುಖ್ಯಮಂತ್ರಿಗಳು ಒಳ ಮೀಸಲಾತಿ ವಿಳಂಬ ಮಾಡುತ್ತಿದ್ದಾರೆ. ಇಲ್ಲಿ ತನಕ ನಾವು ಇದು ಮಾಡ್ತೀವಿ ಅಂತ ಹೇಳಿದ್ರು. ಸಮೀಕ್ಷೆ ಮಾಡಿದ್ರು ಕೂಡ ಅದು ವರದಿ ತಲುಪಿದ್ರು ಕೂಡ ಇಲ್ಲಿ ತನಕ ಅವರು ಯಾವುದೋ ಕ್ರಮ ಕೈಗೊಂಡಿಲ್ಲ. ಏನು ಈ ನಮ್ಮ ಮಾದಿಗರ ಕೂಗು ಅವ್ರಿಗೆ ಕೇಳಿಸ್ತಾ ಇಲ್ಲ ಅಂತೇಳಿ ನಾವು ಈ ಎಲ್ಲ ಸಂಘಟನೆದವರು, ಜಿಲ್ಲಾ ದಲಿತ ಸಂಘರ್ಷ ಸಮಿತಿ ಆಗಿರ್ಬೋದು, MRHS ಆಗಿರ್ಬೋದು ಮತ್ತು ವಿವಿಧ ಸಂಘಟನಾ ಪರವಾಗಿ ಇವತ್ತೆಲ್ಲರೂ ನಾವು ಸೇರಿ ಒಗ್ಗಟ್ಟಾಗಿ ಆಯಾ ರಾಜ್ಯದ ಆಯಾ ಜಿಲ್ಲಾಧಿಕಾರಿಗಳ ಕಚೇರಿಗಳ ಮುಂದ್ಗಡೆ ನಾವು ಇಡೀ ರಾಜ್ಯ ತುಂಬಾ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಳ್ತೇವೆ ಅಂತೇಳಿ ಏನೊಂದು ಪತ್ರಿಕಾ ಮುಖಾಂತರ ಹೇಳಿಕೆ ಕೊಡ್ತಾ ಇದ್ದೆವು. ನನ್ನ ಹೆಸರು ಶಿವಕುಮಾರ್ ರಜತ್ಪುರ ಅಂತೇಳಿ, ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಘಟನಾ ಸಂಚಾಲಕರು.